ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಂದಾಪುರ ನೂತನವಾಗಿ ಪ್ರಾರಂಭಗೊಳ್ಳುತ್ತಿರುವ ಸರಕಾರಿ ಆಂಗ್ಲ ಮಾಧ್ಯಮ ಶಾಲೆಯ ಉದ್ಘಾಟನಾ ಮಾಡಿದ ಸಮಾರಂಭವು ಶಿಗ್ಗಾಂವ್ ತಾಲೂಕು ಚಂದಾಪುರ ಗ್ರಾಮದಲ್ಲಿ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ನಿಂಗಪ್ಪ ಗುಡ್ಡಣ್ಣವರ್, ಸಂಗನಗೌಡ್ರ ಪಾಟೀಲ್, ವಿ ಹಿರೇಮಠ, ಪಿ ಜೋಗತಿ, ಆನಂದ್ ಲಮಾಣಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಾವಿತ್ರಿ ಓಂಟೆತ್ತಿನವರ, ಪ್ರಕಾಶ್ ಜಟ್ಟಪ್ಪನವರ್, ಮುತ್ತಣ್ಣ ಗುಡಗೇರಿ, ಬಿ ವರ್ದಿ, ಚ ಗುಡ್ಲ, ಗ ಮನ್ನಂಗಿ, ನಾಗಪ್ಪ ಲಕ್ಕಿಕೊಪ್ಪ, ಪ್ರಕಾಶ್ ಅಕ್ಕಸಾಲಿ, ಸಲೀಂ ದಾದಾಪೀರ್, ಚನ್ನಬಸಪ್ಪ ಜತ್ತೆಪ್ಪನವರ, ಕಾಂಗ್ರೆಸ್ ಯುವ ಮುಖಂಡರು ಶಿವಾನಂದ್ ಗುಡ್ಡಣ್ಣವರ್, ಚಂದ್ರು ಮನ್ನಂಗಿ, ರಮೇಶ್ ವಾಲ್ಮೀಕಿ ಹಾಗೂ ತಾಲೂಕು ಶಿಕ್ಷಣಾಧಿಕಾರಿಗಳು, ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು, ಶಾಲಾ ಶಿಕ್ಷಕರು ಮತ್ತು ಗ್ರಾಮಸ್ಥರು ಭಾಗಿಯಾಗಿದ್ದರು. ಶಾಲೆಯ ಮಂಜೂರಾತಿ ಮಾಡಿಸಿದ ನಮ್ಮ ಶಾಸಕರಾದ ಶ್ರೀ ಯಾಸಿರ್ ಅಹಮದ್ ಪಠಾಣ್ ಖಾನ್ ಅವರಿಗೆ ಚಂದಾಪುರ ಗ್ರಾಮದ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಯನ್ನ ತಿಳಿಸಿದ್ರು ಹಾಗೂ ಮುಖ್ಯ ಅತಿಥಿಗಳಿಗೆ, ಹಿರಿಯರಿಗೆ ಸನ್ಮಾನಿಸಲಾಯಿತು. ವರದಿ ಮಲ್ಲಿಕಾರ್ಜುನ ಶಿಗ್ಗಾವ.